ಇಡೀ ರಾಜ್ಯವೇ ಗಡಗಡ ನಡುಗ್ತಿದೆ. ಚುಮು ಚುಮು ಚಳಿ, ದಟ್ಟ ಮಂಜು ಜನರ ಜೀವನ ಶೈಲಿಯನ್ನೇ ಬದಲಿಸಿಬಿಟ್ಟಿದೆ. ಹಲವು ಜಿಲ್ಲೆಗಳಲ್ಲಿ ಕಂಡು ಕೇಳರಿಯದ ಚಳಿ ಕಾಡ್ತಿದ್ದು ಜನ ದಂಗಾಗಿ ಹೋಗಿದ್ದಾರೆ. ಸ್ವೆಟರ್, ಮಾಸ್ಕ್, ಕೈಗಳಿಗೆ ಗ್ಲೌಸ್, ಮುಂದೇನಿದೆ ಅನ್ನೋದು ಕಾಣದಷ್ಟು ದಟ್ಟ ಮಂಜು. ಜನ ಬೆಂಕಿ ಕಾಯಿಸ್ತಿದ್ದಾರೆ. ಹೊರಗಷ್ಟೇ ಅಲ್ಲ, ಮನೆಯಲ್ಲಿದ್ರೂ ಎಸಿ ರೂಮ್ನಲ್ಲಿ ಕೂತಂತಹ ಅನುಭವ. ಶೀತಗಾಳಿ, ಮೈ ಕೊರೆಯೋ ಚಳಿಗೆ ಇಡೀ ಕರುನಾಡೆ ಗಡಗಡ ಅಂತಿದೆ. ಹೌದು, ಕಂಡು ಕೇಳರಿಯದ ಚಳಿಗೆ ರಾಜ್ಯದ ಜನ ತತ್ತರಿಸಿ ಹೋಗ್ತಿದ್ದಾರೆ. ಬೀದರ್ನಲ್ಲಿ ವಾರದಿಂದ ಚಳಿ ಹೆಚ್ಚಾಗಿದ್ದು ಕನಿಷ್ಠ ಉಷ್ಣಾಂಶ 7ರಿಂದ 9 ಡಿಗ್ರಿಗೆ ಕುಸಿದಿದೆ. ಜನರ ಜೀವನ ಶೈಲಿಯೇ ಬದಲಾಗಿದ್ದು ಸ್ವೆಟರ್, ಟೋಪಿ, ಜರ್ಕಿನ್ಗಳ ಮೊರೆ ಹೋಗ್ತಿದ್ದಾರೆ. ಹೊರಗೆ ಓಡಾಡುವುದಕ್ಕೂ ಹಿಂದೆ ಮುಂದೆ ನೋಡ್ತಿದ್ದಾರೆ.
ಜನ ಹೊರಗೆ ಬರಂಗಿಲ್ಲ ಸರ್. ಯಾರ ಹಿಂಗೆ ಊರಿಗೆ ಬೆಂಕಿ ಹಚ್ಚಿದಾರೆ ಸರ್, 8, 8:30ಗೆ 9:30 ಸರ್ ಯಾರೂ ಬರಂಗಿಲ್ಲ. ಜನ ಊರಿಗೆ ಚಳಿ ಏನಾರ ಇದ್ದರೆ ಸರ್ ಹೋಗೋ ಯಾರು ಹಿಂಗೆ ಗಾಡಿ ಮೇಲೆ ಟೂ ವೀಲರ್ ಮೇಲೆ ಯಾರು ಸಹ ಹೋಗೋರು. ಇದು ಬೆಂಕಿದಲ್ಲಿ ಸರ್ ಇಲ್ಲಿ ಬಂದು ಕಾಸ್ಕೊಂಡು ಸರ್ ಮುಳುಗ್ ನೋಡಿದೆ ಸರ್. ಇಲ್ಲಿ ತೋಲ್ ಕಷ್ಟ ಸರ್ ಇದು ಚಳಿಲಿಂದ.
ಕೊಡಗಿನಲ್ಲಿ ಸಾಮಾನ್ಯವಾಗಿ ಈ ಹೊತ್ತಲ್ಲಿ 17 ಡಿಗ್ರಿ ಉಷ್ಣಾಂಶ ಇರ್ತಿತ್ತು. ಈ ವರ್ಷ 13 ಡಿಗ್ರಿಗೆ ಕುಸಿದಿದೆ. ಜನ ಹೊರಗೆ ಕಾಲಿಡಲು ಹೆದರ್ತಿದ್ದಾರೆ. ಮಕ್ಕಳು, ವೃದ್ಧರು ಆರೋಗ್ಯ ಜೋಪಾನ ಅಂತಾರೆ ವೈದ್ಯರು.
1ರಿಂದ 2 ವರ್ಷಕ್ಕಿಂತ ಚಿಕ್ಕ ಮಕ್ಕಳು, ನವಜಾತ ಶಿಶುಗಳು, ನಾವು ಎಷ್ಟು ಲೇಯರ್ ಬಟ್ಟೆ ಹಾಕ್ತೀವಿ ಅದಕ್ಕೆ ಚಿಕ್ಕ ಮಕ್ಕಳಿಗೆ ಅದಕ್ಕಿಂತ ಒಂದು ಲೇಯರ್ ಹೆಚ್ಚು ಬಟ್ಟೆ ಹಾಕಬೇಕು. ಮಕ್ಕಳಲ್ಲಿ ನೋಡಿ, ಅವರ ಶರೀರಕ್ಕೆ ಕಂಪೇರ್ ಮಾಡಿದ್ರೆ ತಲೆ ಸೈಜ್ ದೊಡ್ಡಿರ್ತದೆ. ಈ ಮುಖ ಮತ್ತು ತಲೆಯಿಂದ ಕಿವಿಯಿಂದ ತುಂಬ ಹೀಟ್ ಲಾಸ್ ಆಗ್ತದೆ. So what I prefer is ಈ ಥರ ನೀವು ಹಾಕಿದಿರಲ್ಲ ಆ ಥರ ಒಂದು ಉಲ್ಲನ್ ಕ್ಯಾಪ್ ಇರ್ಬೋದು, ಚಿಕ್ಕ ಕೈಗೆ ನಾವು ಮಿಟನ್ಸ್ ಅಂತ ಹೇಳ್ತೀವಿ, ಆ ಥರ ಇದು ಹಾಕಿದ್ರೆ ಹೀಟ್ ಲಾಸ್ ಆಗೋದು ಪ್ರಿವೆಂಟ್ ಆಗ್ತದೆ.
ಇತ್ತ ಚಿಕ್ಕಬಳ್ಳಾಪುರದಲ್ಲೂ 18 ಡಿಗ್ರಿ ಉಷ್ಣಾಂಶ ದಾಖಲಾಗಿದೆ. ಹಾಸನದಲ್ಲೂ 16 ಡಿಗ್ರಿಗೆ ತಾಪಮಾನ ಇಳಿದಿದ್ದು ಮಂಜು, ಶೀತಗಾಳಿಗೆ ಜನ ಥಂಡ ಹೊಡೆದಿದ್ದಾರೆ. ಗದಗ, ಬೆಟಗೇರಿ, ಅವಳಿ ನಗರದಲ್ಲೂ ಶೀತಗಾಳಿಗೆ ಜನರು ಕಂಗಾಲಾಗಿದ್ದಾರೆ. ರಾಜ್ಯದ ರಾಜಧಾನಿ ಬೆಂಗಳೂರು ಸಹ ಗಡಗಡ ನಡುಗ್ತಿದೆ. ಉಷ್ಣಾಂಶ 16 ಡಿಗ್ರಿ ಸೆಲ್ಸಿಯಸ್ಗೆ ಇಳಿದಿದೆ. ಮಧ್ಯಾಹ್ನವೂ ಸಂಜೆಯಂತಾಗಿದೆ. ಇದಿಷ್ಟೇ ಅಲ್ಲ, ಉತ್ತರ ಒಳನಾಡಿನ ಜಿಲ್ಲೆಗಳಲ್ಲಿ 10ರಿಂದ 12 ಡಿಗ್ರಿಯಷ್ಟು ಕನಿಷ್ಠ ತಾಪಮಾನ ದಾಖಲಾಗಿದೆ. ಡಿಸೆಂಬರ್ 23ರವರೆಗೆ ಶೀತಗಾಳಿ, ಮೈಕೊರೆಯೋ ಚಳಿ ಹೀಗೆ ಕಾಡಲಿದೆ. ಜನ ಆದಷ್ಟು ಬಿಸಿ ನೀರು, ಬಿಸಿ ಬಿಸಿ ಊಟ, ಬೆಚ್ಚನೆಯ ಉಡುಪು ಧರಿಸಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಿದೆ. Bureau report, TV9.